ಹಾಯ್ ಎಲ್ರಿಗೂ, ಮಂಡ್ಯ ಮಿನಿ ವ್ಲಾಗ್. ಎಲ್ಲರೂ ಕೂಡ ತುಂಬಾ ಕೇಳ್ತಾಯಿದ್ರಿ ಯಾಕೆ ವ್ಲಾಗ್ ಮಾಡ್ತಾಯಿಲ್ಲ ಅಂತ. ಎಲ್ಲರೂ ನನ್ನ ಮೇಲೆ ಕನ್ಸರ್ನ್ ಇಟ್ಟಿದ್ದಕ್ಕೆ ತುಂಬಾ thanks. ಊರಿಗೆ ಹೋಗಿದ್ವಿ, ನಿಮ್ಗೆಲ್ರಿಗೂ ಗೊತ್ತೇ ಇದೆ, ಯುದ್ಧ ಘೋಷಣೆ ಮಾಡಿದ್ರು. ಆ ಭೀತಿಲೇ ಸ್ವಲ್ಪ ರಜೆಗಳು ಹೇಗೋಯ್ತು ಅಂತಲೇ ಗೊತ್ತಿಲ್ಲ, ತುಂಬಾ ಭಯದಲ್ಲೇ ರಜೆಗಳನ್ನು ಕಳ್ಕೊಂಡ್ವಿ ಅಂತಲೇ ಹೇಳ್ಬೋದು. ಆಮೇಲೆ ಮತ್ತೆ ಯುದ್ಧ ಕೂಡ ನಿಲ್ಲಿಸಿದ್ರು. ಮತ್ತು ಇನ್ನೂ ಹೋಗಿ 2 ದಿವಸ ಆಗಲಿಲ್ಲ, ರಿಟರ್ನ್ ಬರಬೇಕು ಅಂತ ಹೇಳಿದ್ರೆ ಯಾರಿಗೇ ಆಗಲಿ ಬೇಜಾರಾಗತ್ತೆ ಅಲ್ವಾ. ಹೋಗಿ 2 ಡೇಸ್ ಆಗಿತ್ತು ಅಷ್ಟೇ, ಮತ್ತೆ ರಿಟರ್ನ್ ಬರಬೇಕು ಅಂತ ಹೇಳಿದ್ರು, ಮತ್ತೆ ಕ್ಯಾನ್ಸಲ್ ಮಾಡಿದ್ರು. ಇದೇ ಥರ ಆಗಿ ಭಯದಲ್ಲೇ ರಜೆನ ಕಳೆದ್ವಿ, ಎಲ್ಲೂ ಕೂಡ ಹೋಗಲಿಲ್ಲ, ಏನೂ ಕೂಡ ಮಾಡೋದಕ್ಕಾಗಲಿಲ್ಲ ಅಂತಲೇ ಹೇಳ್ಬೋದು. ರಜಕ್ಕೆ ಹೋಗಿದ್ದು ಕೂಡ ಏನೂ ಪ್ರಯೋಜನ ಆಗಲಿಲ್ಲ, ಭಯದಲ್ಲೇ. ಈಗ ಮಿಲ್ಟ್ರಿ ಅವರು ಅಂತ ಹೇಳಿದ್ರೆ ಭಯ ಎಲ್ಲನೂ ಇರುತ್ತೆ, ಎಲ್ರಿಗೂ ಗೊತ್ತೇ ಇದೆ ಎಷ್ಟೊಂದು ಇದಿರುತ್ತೆ, ಆತಂಕಗಳಿರುತ್ತೆ ಅಂತ. ಹಾಗೆಯೇ ಬಂದಮೇಲೆ ಕೆಲಸಗಳೆಲ್ಲನೂ ಕೂಡ ಇತ್ತು, ಎಲ್ಲನೂ ಕೂಡ ಮುಗಿಸ್ಕೊಂಡು ಮಧ್ಯಾಹ್ನದ ಲಂಚಿಗೆ ಅಂತ ಇಲ್ಲಿ ಇದನ್ನು ಮಾಡ್ಕೊಳ್ತಾ ಇದ್ದೀನಿ. ಸಾಗುನ ಮಾಡೋಣ ಅಂತ ಹೇಳಿ, ಬಾಂಬೆ ಸಾಗು ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಇದು ಪರೋಟನ ತೊಗೊಂಡು ಬಂದಿದ್ವಿ ಊರಿಂದ. ಆ ಪರೋಟಕ್ಕೆ ಸರಿಯಾಗಿ ಚೆನ್ನಾಗಿರುತ್ತೆ ಅಂತ ಹೇಳಿ ಸಿಂಪಲ್ಲಾಗಿ ಪ್ರಿಪೇರನ್ನು ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಕರಿಬೇವಿನ ಸೊಪ್ಪು, ಹಾಗೆ ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಟೊಮೊಟೊ ಎಲ್ಲನೂ ಕೂಡ ಚೆನ್ನಾಗಿ ಬಾಡಿಸ್ಕೊಂಡು ನಂತರ ಬೇಯಿಸಿಟ್ಕೊಂಡಿರೋಂಥ ಆಲೂಗೆಡ್ಡೆ, ಸ್ವಲ್ಪನೇ ಅರಿಶಿನ ಪುಡಿ, ಹಾಗೆ ಉಪ್ಪು, 1 ಸ್ಪೂನಷ್ಟು ಕಡಲೆ ಹಿಟ್ಟನ್ನು ನೀರಲ್ಲಿ ನೆನೆಸಿಟ್ಟು ಅದನ್ನು ಹಾಕ್ಕೊಂಡು ಚೆನ್ನಾಗಿ ಲಾಸ್ಟಲ್ಲಿ ಅದನ್ನು ನೋಡಿಕೊಂಡು ನೀರನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸಾಂಬಾರು ಪೌಡ್ರು, ಹಾಗೆ ಸ್ವಲ್ಪ ಗರಂ ಮಸಾಲ, ಗೂಡ ಮಸಾಲ ಅಂತ ಹೇಳ್ತೀವಿ, ಇದು ತುಂಬಾ ಚೆನ್ನಾಗಿರುತ್ತೆ ಫ್ಲೇವರ್ ಕೂಡ, ಇದನ್ನು ಕೂಡ ಸೇರಿಸಿ. ಆಮೇಲೆ ಖಾರ ಸ್ವಲ್ಪ ಕಡಿಮೆ ಆಗಿತ್ತು ಅಂತ ಅಚ್ಕಾರದ ಪುಡಿನೂ ಸೇರಿಸಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಬೆಲ್ಲನೂ ಕೂಡ ಸೇರಿಸ್ಕೋಬೋದು. ಆಲೂಗೆಡ್ಡೆನೇ ಸ್ವೀಟ್ ಆಗಿರೋದ್ರಿಂದ ಬೆಲ್ಲ ಅವಶ್ಯಕತೆ ಇಲ್ಲ, ರುಚಿ ಚೆನ್ನಾಗಿತ್ತು ಅಂತ ಹೇಳಿ ನಾನು ಸೇರಿಸಿಲ್ಲ, ಬೇಕು ಅಂದರೆ ಸೇರಿಸ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಪರೋಟಾನ ತೊಗೊಂಡು ಬಂದಿದ್ವಿ, ಅದನ್ನು ಕೂಡ ಹಾಫ್ ಫ್ರೈ ಆಗಿರೋ ಪರೋಟ, ಇದು ತುಂಬಾ ಚೆನ್ನಾಗಿರುತ್ತೆ. ಅದಲ್ಲದೆ ಊರಿಂದ ಬಂದಾಗ ರೇಷನ್ ಕೂಡ ಏನೂ ಇರೋದಿಲ್ಲ, ಏನು ಮಾಡೋದು ಅಂತ ತಲೆ ಒಳಗಿದ್ದಾಗ ಈ ಥರ ಪರೋಟಾನ ತೊಗೊಂಡು ಬಂದಿರ್ತೀವಿ ಯಾವಾಗಲೂ ಕೂಡ, ಯಾಕೆಂದರೆ ಬೇಗನೆ ಲಂಚ್ ಪ್ರಿಪೇರ್ ಮಾಡ್ಕೋಬೋದು ಅಂತ. ತುಂಬಾ ಸುಸ್ತಾಗಿತ್ತು, ಬಂದಮೇಲೆ ಕೆಲಸಗಳು ಕೂಡ ತುಂಬಾ ಇತ್ತು, ಅದೆಲ್ಲನೂ ಕೂಡ ಮುಗಿಸ್ಕೊಂಡು ಇವಾಗ ಊಟಕ್ಕೆ ಅಂತ ಹೇಳಿ ಪರೋಟಾನ ಬೇಯಿಸ್ಕೊಳ್ತಾ ಇದ್ದೀನಿ. ಸಾಗು ಕೂಡ ಮಾಡಿದ್ದೆ, ಸ್ವಲ್ಪ ರೈಸ್ ಕೂಡ ಮಾಡಿದ್ದೆ. ಅವರು ಕೂಡ ಡ್ಯೂಟಿ ಬಂದ ತಕ್ಷಣ ಡ್ಯೂಟಿ ಇರುತ್ತೆ ಅಲ್ವಾ, ಡ್ಯೂಟಿ ಮುಗಿಸ್ಕೊಂಡು ಬಂದಮೇಲೆ ಮಧ್ಯಾಹ್ನದ ಊಟಕ್ಕೆ ಅಂತ ಹೇಳಿ ಪ್ರಿಪೇರ್ ಮಾಡ್ಕೊಳ್ತಾ ಇರೋದು. ಬೆಳಗ್ಗೆ ತಿಂಡಿನೂ ಕೂಡ ಅಷ್ಟೇ ಸಿಂಪಲ್ಲಾಗಿ ತಿಂಡಿನ ಮುಗಿಸ್ಕೊಂಡ್ವಿ. ಚಪಾತಿ ಎಲ್ಲನೂ ಕೂಡ ಬರಬೇಕಾದ್ರೆ ಮಾಡ್ಕೊಂಬಂದಿದ್ದು ಉಳಿದಿತ್ತು, ಅದನ್ನೇ ಕೂಡ ಮುಗಿಸ್ಕೊಂಡು ಇವಾಗ ಪರೋಟ ಹಾಗೆ ಪಲ್ಯ ಸ್ವಲ್ಪ ರೈಸ್ ಕೂಡ ಮಾಡ್ಕೊಂಡಿದ್ದೆ. ಸಿಂಪಲ್ಲಾಗಿ ಲಂಚ್ ಕೂಡ ಪ್ರಿಪೇರ್ ಆಯಿತು. ಮಧ್ಯಾಹ್ನದ ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ಬಾಕಿ ಇರುವಂಥ ಕೆಲಸಗಳೆಲ್ಲನೂ ಕೂಡ ಮಾಡಿಕೊಂಡೆ. ಊಟನೂ ಕೂಡ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಎಲ್ರಿಗೂ ಶುಭವಾಗಲಿ, ಧನ್ಯವಾದಗಳು.